Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಕಡೆಯಿಂದ ಬರ್ತಾ ಇರುವಂಥ ಲವ್ ಮೆಸೇಜಸ್ ಏನಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಯಾರಿಗೆ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಕಂಟಿನ್ಯೂ ವಾಚಿಂಗ್. ಹಾಗೆಯೇ ಬೇರೆ ವಿಷಯದಲ್ಲಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲಲ್ಲಿ ಬೇರೆ ವಿಷಯದಲ್ಲಿನೂ ಟಾಪಿಕ್ಸಲ್ಲಿ ರೀಡಿಂಗ್ಸ್ ಇದೆ, ಚೂಸ್ ಮಾಡಿ, you can watch. ಈ ಒಂದು ರೀಡಿಂಗ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಲಿ ಅಂತ ಎರಡು ಕ್ರಿಸ್ಟಲ್ಸ್ನ ಇಟ್ಟಿದ್ದೀನಿ. ಇದು Kambaba jasper, pile number 1 Kambaba jasper. Pile number 2 smoky quartz. ಇದು ಸ್ಮೋಕಿ ಕ್ವಾರ್ಟ್ಸ್, ಬ್ಲ್ಯಾಕ್ ಟರ್ಮಲಿನ್ ಅಲ್ಲ, ಇದು ಸ್ಮೋಕಿ ಕ್ವಾರ್ಟ್ಸ್. ಬೇಕಾದರೆ ವಿಡಿಯೋನ 2 ನಿಮಿಷ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿ ನೋಡೋಣ ನಿಮ್ಮ ಪರ್ಸನ್ ಕಡೆಯಿಂದ ಏನೆಲ್ಲ ಲವ್ ಮೆಸೇಜಸ್ ಸಿಗ್ತಿದೆ. Let start. Hello, group number 1 Mookaite jasper ಯಾರು ಚೂಸ್ ಮಾಡಿದ್ರಿ ನೋಡೋಣ ನಿಮ್ಮ ಪರ್ಸನ್ ಕಡೆಯಿಂದ ಏನು ಮೆಸೇಜ್ ಸಿಗ್ತಾ ಇದೆ. Okay, thank you. My dream girl or boy, ನೀವು ಅವರ ಡ್ರೀಮ್ ಗರ್ಲ್ ಅಥವಾ ಬಾಯ್ ಅಂತ ಹೇಳ್ತಿದ್ದಾರೆ. ಕನಸಿನ ರಾಜ ಅಥವಾ ರಾಣಿ. ಇವರ್ ರಿಪ್ಲೇಸೇಬಲ್, ನಿನ್ನನ್ನು ಯಾರೂ ರೀಪ್ಲೇಸ್ ಮಾಡೋಕ್ಕಾಗಲ್ಲ. You are the one, I will tell you soon. ಯಾವುದೋ ಒಂದು ವಿಷಯದ ಬಗ್ಗೆ ನೀವು ತಿಳ್ಕೋಬೇಕು ಅಂತ ತುಂಬ ಪ್ರಯತ್ನ ಪಡ್ತಿದ್ದೀರಾ. ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ, ನಾನು ನಿನಗೆ ಬೇಗ ಆ ವಿಷಯನ ಹೇಳ್ತೀನಿ ಅಂತ. You are my precious jewels, ನೀವು ಬೆಲೆ ಬಾಳುವಂತಹ ಚಿನ್ನ ಬೆಳ್ಳಿ ಆ ರೀತಿ ಅವ್ರ ಲೈಫಲ್ಲಿ ಅದನ್ನು ಹೇಳ್ತಿದ್ದಾರೆ. ಹಾಯ್ ಚಿನ್ನು, ಮೇ ಬಿ ಅವರು ನಿಮಗೆ ಚಿನ್ನು ಅಂತ ಕರಿತಿರ್ಬೋದು ಅಥವಾ ನೀವು ಅವ್ರಿಗೆ ಚಿನ್ನು ಅಂತ ಕರಿತಾ ಇರ್ಬೋದು. Your smile is like a sunshine, ನೀನು ಸ್ಮೈಲ್ ಮಾಡಿದ್ರೆ ನನಗೆ ಸೂರ್ಯನಷ್ಟು ಬೆಳಕು ಸಿಗತ್ತೆ, ಸೂರ್ಯನಷ್ಟು ಶಕ್ತಿ ಸಿಗತ್ತೆ ಅಂತ ಹೇಳ್ತಿದ್ದಾರೆ.
I don't know anything now. So ಎರಡು ಮೆಸೇಜ್ ಆ್ಯಪ್ಟ್ ಆಗಿದೆ. ಒಂದು I don't know anything now ಅಂತ ಹೇಳ್ತಿದ್ದಾರೆ, I will tell you soon ಅಂತ ಹೇಳ್ತಿದ್ದಾರೆ. ಸೊ ಯಾವುದಾದ್ರೂ ಒಂದು ವಿಷಯನ ತಗೊಂಡು ನಿಮ್ಮಿಬ್ಬರ ಮಧ್ಯೆ ಚರ್ಚೆ ನಡೀತಾ ಇದ್ರೆ ಸೊ ಅದನ್ನು ತುಂಬ ಎಕ್ಸ್ಪ್ಯಾಂಡ್ ಮಾಡೋಕ್ಕೆ ಹೋಗಬೇಡಿ, ಪ್ಲೀಸ್ ವೆಯ್ಟ್, ಅವ್ರು ನಿಮ್ಮ ಹತ್ರ ವಿಷಯಗಳನ್ನು ಶೇರ್ ಮಾಡ್ತಾರೆ. My mission is to make you happy. ನನ್ನ ಮೂಲ ಉದ್ದೇಶ ನಿನ್ನನ್ನು ಸಂತೋಷವಾಗಿಡಬೇಕು ಅನ್ನುವಂಥದ್ದು. You are my darling, ನೀನು ನನ್ನ ಡಾರ್ಲಿಂಗ್ ಅಂತ ಹೇಳ್ತಿದ್ದಾರೆ. Love for you is in my blood. So ನನ್ನ ರಕ್ತದ ಕಣ ಕಣದಲ್ಲೂ ನಿನಗೋಸ್ಕರ ಪ್ರೀತಿ ಹರಿತಾ ಇದೆ ಅಂತ ಹೇಳ್ತಿದ್ದಾರೆ. I like you very much, I don't know why. ನೀನಂದರೆ ನನಗೆ ತುಂಬ ಇಷ್ಟ, ಆದರೆ ಯಾಕೆ ಅನ್ನೋ ಕಾರಣ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. I will always love you. ನಿನ್ನನ್ನು ನಾನು ಯಾವಾಗಲೂ ಪ್ರೀತಿ ಮಾಡ್ತೀನಿ ಅನ್ನುವಂಥ message. I made the right choice. ನನಗೆ ಯಾವತ್ತೂ ಅನಿಸಿಲ್ಲ ನಿನ್ನನ್ನು ನಾನು ಪ್ರೀತಿ ಮಾಡಿ ತಪ್ಪು ಮಾಡಿದ್ದೀನಿ ಅಂತ, ಅಥವಾ ನೀನು ನನಗೆ ಯಾಕೆ ಸಿಕ್ಕೆ ಅಂತ ರಿಗ್ರೆಟ್ ಆಗಿಲ್ಲ. I always think ನಾನು ಒಳ್ಳೆ ಚಾಯ್ಸ್ ಮಾಡಿದ್ದೀನಿ, ನನ್ನ ವ್ಯಕ್ತಿ ತುಂಬ ಕರೆಕ್ಟ್ ಅಂತ ನನಗನ್ಸಿದೆ. You have such amazing heart. ನಿನ್ನ ಹಾರ್ಟ್ ತುಂಬ ಅಮೇಝಿಂಗ್ ಆಗಿದೆ, ನೀನು ಅರ್ಥ ಮಾಡ್ಕೊಳ್ಳುವಂಥ ಮೆಚುರಿಟಿ ನಿನ್ನಲ್ಲಿದೆ. You are my king. ಇದು ಕಿಂಗ್ ಆಗ್ಬೋದು, ಕ್ವೀನ್ ಆಗ್ಬೋದು. I just want to hug you. ಅವ್ರು ನಿಮ್ಮನ್ನ ತಬ್ಕೋಬೇಕು ಅಂತಿದ್ದಾರೆ. ಮೇ ಬಿ ಅವರು ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಪೈಲ್ ನಂಬರ್ 1 ನೀವಿಬ್ಬರು ಒಬ್ರಿಗೊಬ್ರು ತುಂಬ ಮಿಸ್ ಮಾಡ್ಕೋತಿದ್ದೀರಾ. ಮೀಟ್ ಮಾಡಿ ತುಂಬ ದಿನ ಆಯಿತು, ಮಾತಾಡಿ ತುಂಬ ದಿನ ಆಯಿತು ಅನ್ಸುತ್ತೆ. ಮಿಸ್ಸಿಂಗ್ ಎನರ್ಜೀಸ್ ತುಂಬ ಇದೆ. Eat well first. So maybe ಇಲ್ಲಿ ನೀವು ತುಂಬ ಸಣ್ಣ ಇರಬಹುದು, ಅಥವಾ ನೀವು ಸಣ್ಣ ಆಗಬೇಕು ಅಂತ ಡಯಟ್ ಫಾಲೋ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನ್ ಇಲ್ಲಿ ಹೇಳ್ತಾ ಇದ್ದಾರೆ, ಚೆನ್ನಾಗಿ ಊಟ ಮಾಡು, take healthy food, take care of yourself, your health ಅಂತ ಹೇಳ್ತಿದ್ದಾರೆ. I love you. See, definitely ನಿಮ್ಮ ಪರ್ಸನ್ ನಿಮ್ಮನ್ನು ತುಂಬ ಲವ್ ಮಾಡ್ತಾ ಇದ್ದಾರೆ, ತುಂಬ ಮಿಸ್ ಮಾಡ್ತಿದ್ದೀನಿ ಅಂತಲೂ ಹೇಳ್ತಾ ಇದ್ದಾರೆ. Thank you pile number 1. Hello pile number 2, ಯಾರು ಸ್ಮೋಕಿ ಕ್ವಾರ್ಟ್ಸ್ನ ಚೂಸ್ ಮಾಡಿದ್ರಿ? ನೋಡೋಣ ನಿಮ್ಮ ಪರ್ಸನ್ ಕಡೆಯಿಂದ ಏನೆಲ್ಲ ಲವ್ ಮೆಸೇಜಸ್ ಸಿಗ್ತಾ ಇದೆ, ಏನು ಹೇಳಬೇಕು ಅಂತಿದ್ದಾರೆ ನಿಮ್ಮ ಪರ್ಸನ್. ಅವ್ರನ್ನ ಯೋಚನೆ ಮಾಡ್ತಾ ಇರಿ, ಅವ್ರ ಫೋಟೋನಾದರೂ ನೋಡಿ. Thank you.
My love, thanks for always being with you. ನಾನು ನಿನ್ಗೆ ಎಷ್ಟು thanks ಹೇಳಿದ್ರೂ ಸಾಕಾಗೋದಿಲ್ಲ, ಯಾಕಂದರೆ ನೀನು ಎಲ್ಲ ಟೈಮಲ್ಲೂ ನನಗೆ ಸಪೋರ್ಟ್ ಮಾಡಿದ್ಯಾ, ನನ್ನ ಜೊತೆಗೆ ನಿಂತ್ಕೊಂಡಿದ್ಯಾ. You are my soulmate. So pile number 2, maybe ನೀವು ಸೋಲ್ಮೇಟ್ ಜರ್ನಿಲಿ ಇರಬಹುದು. ನಿಮ್ಮ ಪರ್ಸನ್ಗೆ ಹಂಗೆ ಅನಿಸಿದೆ, ನೀನೇ ನನ್ನ ಸೋಲ್ಮೇಟ್ ಅನ್ನುವಂಥದ್ದು. I love you my angel. Okay, maybe ನೀವು ಏಂಜಲ್ ಬಿಲೀವರ್ಸ್ ಇರಬಹುದು ಅಥವಾ ಅವ್ರು ಏಂಜಲ್ ಬಿಲೀವರ್ಸ್ ಇರಬಹುದು. ಏಂಜಲ್ಸ್ ತುಂಬ ನಂಬ್ತಾರೆ, ಹಾಗೆಯೇ ಅವರು ನಿಮ್ಮನ್ನು ಒಂದು ಏಂಜಲ್ ಥರನೇ ನೋಡ್ತಾರೆ. Yes, I am thinking about you. Definitely ಆ ಒಂದು ವ್ಯಕ್ತಿ, ನಾನು ಇಲ್ಲಿ ಹೇಳಿದೆ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರಿ, ಅವ್ರ ಹೆಸರನ್ನಾದರೂ ತಗೊಳ್ಳಿ ಅಂತ. ಡೆಫಿನೆಟ್ಲಿ ನೀವು ಯೋಚನೆ ಮಾಡ್ತಿರುವಂಥ ಸಮಯದಲ್ಲಿ ಆ ವ್ಯಕ್ತಿನೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. I just want you. So ನನಗೆ ಗೊತ್ತಿಲ್ಲ, ನನಗೆ ನನ್ನ ಜೀವನದಲ್ಲಿ ನೀನು ಬಹಳ ಮುಖ್ಯ, ನೀನೇ ಬೇಕು ನನ್ನ ಜೀವನದಲ್ಲಿ ಅಂತ ಹೇಳ್ತಿದ್ದಾರೆ. Waiting for text or call. Maybe ಇಲ್ಲಿ ಯಾರಾದರೂ ನಂಬರ್ ಬ್ಲಾಕ್ ಮಾಡಿರಬಹುದು. ಆ ವ್ಯಕ್ತಿ ನಿಮಗೋಸ್ಕರ ಕಾಲ್ ವೆಯ್ಟ್ ಮಾಡ್ತಾ ಇದ್ದಾರೆ, ಮೆಸೇಜ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. Please call. I want you always. ನೀನು ನನ್ನ ಜೊತೆಗೆ ಯಾವಾಗಲೂ ಇರಬೇಕು ಅಂತ ನನಗೆ ಆಸೆ ಅಂತ ಹೇಳ್ತಿದ್ದಾರೆ. You are beautiful, your beauty got my attention. ನಿನ್ನ ಸೌಂದರ್ಯ, ನಿನ್ನ ಪ್ರೀತಿ. ಓಕೆ, ಸೌಂದರ್ಯ ಅಂದರೆ ಬರೀ ಫೇಸಲ್ಲಿರೋ ಸೌಂದರ್ಯ ಅಲ್ಲ, ಹೃದಯದ ಸೌಂದರ್ಯ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಅಥವಾ ನೀವು ಅರ್ಥ ಮಾಡ್ಕೊಳ್ಳೋ ಒಂದು ರೀತಿ, ಅದು ಅವ್ರಿಗೆ ಇಷ್ಟ ಆಯಿತು, ಅದಕ್ಕೆ ಅವರು ನಿಮ್ಮನ್ನು ಲವ್ ಮಾಡಿದೆ ಅಂತ ಹೇಳ್ತಿದ್ದಾರೆ. I hate you in makeup. Makeup, okay, maybe ಇಲ್ಲಿ ಯಾರಾದರೂ ಜಾಸ್ತಿ ಮೇಕಪ್ ಮಾಡ್ಕೊತೀರಾ ಅಂತ ಅನ್ಸುತ್ತೆ. ನಿಮ್ಮ ಪರ್ಸನ್ಗೆ ಮೇಕಪ್ ಇಷ್ಟ ಆಗಲ್ಲ, ಸೊ ಅದನ್ನು ಅವ್ರು ಹೇಳ್ತಿದ್ದಾರೆ, ಮೇಕಪ್ ಕಮ್ಮಿ ಮಾಡ್ಕೊಳ್ಳಿ ಅಂತ. I have deep feelings on you. ನನಗೆ ನಿನ್ನ ಬಗ್ಗೆ ಆಳವಾದ ಭಾವನೆಗಳಿದೆ, ನಿನ್ನ ಬಗ್ಗೆ ರೆಸ್ಪೆಕ್ಟ್ ಇದೆ, ಆ ರೀತಿಯಾಗಿ ಅವ್ರು ಹೇಳ್ತಿದ್ದಾರೆ. I unblock you. Maybe ಅವ್ರು ಅನ್ಬ್ಲಾಕ್ ಮಾಡಿದ್ದಾರೆ, ನೀವು ಚೆಕ್ ಮಾಡಿಲ್ಲ. ಸೊ ಅವ್ರು ನಿಮ್ಮ ಮೆಸೇಜ್ ಮತ್ತು ಕಾಲ್ಗಾಗಿ ವೆಯ್ಟ್ ಮಾಡ್ತಿದ್ದಾರೆ. ದಯವಿಟ್ಟು ಕಾಲ್ ಅಥವಾ ಮೆಸೇಜ್ ಮಾಡಿ, ಅಥವಾ ನೀವೇ ಅನ್ಬ್ಲಾಕ್ ಮಾಡಿದರೆ, ಸಾರಿ, ನೀವೇ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಿ ಅನ್ನೋ ಮೆಸೇಜು ಇದೆ. I will get you all the goodies. So ನೀವೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರೋ, ನೀವೇನಾದರೂ ಗಿಫ್ಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಅವ್ರ ಕಡೆಯಿಂದ, ಡೆಕ್ಸ್ಚರ್ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ, yes, that person is ready. ಅವರು ನಿಮಗೆ ಗಿಫ್ಟ್ ಕೊಡಬೇಕು ಅಂತ ಯೋಚನೆ ಮಾಡಿದ್ದಾರೆ. I can feel you. So ನಿನ್ನ ಪ್ರೆಸೆನ್ಸ್, ಮೇ ಬಿ ನೀವು ಒಳ್ಳೆ ಪರ್ಫ್ಯೂಮ್ ಯೂಸ್ ಮಾಡೋದ್ರಿಂದ ನಿಮ್ಮ ಪ್ರೆಸೆನ್ಸ್ ಅವರಿಗೆ ಗೊತ್ತಾಗುವಂಥದ್ದು, ಅಥವಾ ಏನಂತಾರೆ, ಮೇ ಬಿ ನೀವು ಗೆಜ್ಜೆ ಹಾಕೊತೀರಾ, ಆ ಸೌಂಡಿಂದ ಅವ್ರಿಗೆ ಗೊತ್ತಾಗ್ತಿರತ್ತೆ, ಅಥವಾ ಬಳೆ ಸೌಂಡಿಂದ ಮೇ ಬಿ. ಅಂದರೆ ನಿಮ್ಮ ಪ್ರೆಸೆನ್ಸ್ ಅಂದರೆ ಆ ಥರ ಸೌಂಡ್ ಕೇಳಿದಾಗ ಅಥವಾ ಒಂದು ಪರ್ಫ್ಯೂಮ್ ಸ್ಮೆಲ್ ನೋಡಿದಾಗ ಅಥವಾ ನೀವು ಮುಡ್ಕೊಳ್ಳೋ ಹೂವಿನ ಸ್ಮೆಲ್ ಆ ರೀತಿಯಾಗಿ ಅವ್ರು ಹೇಳ್ತಾ ಇರೋದು, ನಿನ್ನ ಪ್ರೆಸೆನ್ಸ್ನ I can feel. So ನೀನಿಲ್ಲ ಅಂದರೂ ಇದರಿಂದ ನನಗೆ ನಿನ್ನ ಪ್ರೆಸೆನ್ಸ್ ಗೊತ್ತಾಗ್ತಿದೆ ಅಂತ. My dearest sweetheart, so sweet. So ನೀವು ಅವರಿಗೆ ಸ್ವೀಟ್ ಹಾರ್ಟ್ ಅಂತ ಹೇಳ್ತಾ ಇದ್ದಾರೆ. You have pretty smile. So ನಿಮ್ಮ ಸ್ಮೈಲ್ ಅವರಿಗೆ ತುಂಬ ಇಷ್ಟ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಎಷ್ಟೋ ಜಗಳಗಳಿರುತ್ತೆ, ಎಷ್ಟೊಂದು ಮನಸ್ತಾಪ ಇರುತ್ತೆ, ಒಂದು ಸ್ಮೈಲಿಂದಾನೇ ಅದು ಅಲ್ಲೇ ಸ್ಟಾಪ್ ಆಗಿಬಿಡುತ್ತೆ, ಒಂದು ಸ್ಮೈಲಿಂದನೇ ಸಾಲ್ವ್ ಆಗಿಬಿಡತ್ತೆ. ಒಂದು ಸತಿ ಫುಲ್ಲು ಜಗಳ ಮಾಡ್ಕೊಬೇಕು, ಏನಾದರೂ ಹೇಳಬೇಕು ಅಂತ ಅಂದ್ಕೊಂಡು ಹೋಗ್ತಿರ್ತೀರ, ಅವ್ರ ಸ್ಮೈಲ್ ನೋಡಿದ ತಕ್ಷಣ ಅಯ್ಯೋ ಆಯಿತು, ಇನ್ನೇನು ಹೇಳೋಕ್ಕಾಗಲ್ಲ ಆ ರೀತಿ. ಒಂದು ಸತಿ ಏನಾಗುತ್ತೆ ಅಂದರೆ ಮಾತಾಡ್ತಾ ಮಾತಾಡ್ತಾ ಅವ್ರ ನಗು ಮುಖ ನೋಡಿದಾಗ ನಿಮಗೆ ಮಾತೇ ನಿಂತು ಹೋಗುತ್ತೆ. ಸೊ ಇದೆಲ್ಲ ಯಾರಿಗೆ ಫೀಲ್ ಆಗಿದೆ? I hope ಹಂಗಿದ್ರೆ ಬೇಗ ಕಮೆಂಟ್ ಮಾಡಿ ತಿಳಿಸಿ. I will also get to know. So ಈ ಥರ ನಿಮ್ಮ ಪ್ರೀತಿಯಲ್ಲೂ ಆಗಿದೆಯಾ ಅಂತ. ಸೊ ಇದು ಪೈಲ್ ನಂಬರ್ 2 ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ಲವ್ ಮೆಸೇಜಸ್. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ. ಹಾಗಿದ್ರೆ ಬೇಗ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.